Hello everyone, welcome to Rashmi's YouTube channel. ಬೆಳಗ್ಗೆನೆ ಎರಡು ಬೇಬೀಸ್ ಬಂದುಬಿಟ್ಟಿದೆ. ಕಿಟಕಿ ಓಪನ್ ಮಾಡಿದ ತಕ್ಷಣ ಬಂದುಬಿಡುತ್ತೆ ಈ ಎರಡು ಜೋಡಿಗಳು. ಪಾಪ ನಾನು ನಿಂತಿದ್ದೀನಿ ಅಂತ ಅದು ಇನ್ನೂ ತಿಂತಾ ಇಲ್ಲ. ಆ ಕಡೆ ಈ ಕಡೆ ಆ ಕಡೆ ಈ ಕಡೆ ನೋಡ್ತಾ ಇದೆ. ನಾನು ಆ ಕಡೆ ಹೋಗೋವರೆಗೂ ಅದಂತೂ ತಿನ್ನೋದಿಲ್ಲ. ಓಕೆ ಫೈನ್ ಅಂತ ನಾನು ಸ್ವಲ್ಪ ಚೇಂಜಸ್ ಇರಲಿ ಅಂತ ಇವತ್ತು ಟೀ ಮಾಡ್ತಾಯಿಲ್ಲ. ನಾನು ದಿನ ಟೀನೇ ಮಾಡೋದು. ಇವತ್ತು ನಾನು ಕಾಫಿ ಮಾಡ್ತಾಯಿದ್ದೀನಿ. ನಾನು ಹೇಗೆ ಡಿಕಾಕ್ಷನ್ ಹಾಕಿ ಕಾಫಿ ಮಾಡ್ತೀನಿ ಅಂತ ನೋಡೋಣ ಬನ್ನಿ. ಇವಾಗ ಫಸ್ಟು ಈ ಥರ ಕಾಫಿ ಫಿಲ್ಟ್ರು, ಎಲ್ಲ ಸೈಜಸ್ದು ಕಾಫಿ ಫಿಲ್ಟ್ರ್ ಸಿಗುತ್ತೆ. ನಾನು ಇವಾಗ ಈ ಸ್ಪೂನಿಂದ ಒಂದು ಎರಡೂವರೆ ಸ್ಪೂನಷ್ಟು ಕಾಫಿ ಪೌಡರ್ ಹಾಕ್ಕೊತಾ ಇದ್ದೀನಿ. ಅದು ಕಾಫಿ ಡೇ ಇಂದ ತಂದಿರೋ ಕಾಫಿ ಪೌಡರ್. ಇದಕ್ಕೆ ಬೇರೆ ಯಾವ ಪೌಡರ್ ನನಗಿಷ್ಟ ಇಲ್ಲ. ಸಖತ್ ಸ್ಮೆಲ್ ಇರುತ್ತೆ, ತುಂಬ ಚೆನ್ನಾಗಿರುತ್ತೆ. ನೀವು ಒಂದು ಸಲ ಟ್ರೈ ಮಾಡಿ. ಕಾಫಿ ಡೇ ಇಂದ ಕಾಫಿ ಪೌಡರ್, ಅಲ್ಲೇ ಬೀಜ ಎಲ್ಲ ಪೌಡರ್ ಮಾಡಿ, ಚಿಕೋರಿ ಸ್ವಲ್ಪ ಹಾಕಿ, ಎಷ್ಟು ಕ್ವಾಂಟಿಟಿ ಮಿಕ್ಸ್ ಮಾಡಿಕೊಡ್ಬೇಕೋ ಆ ಥರ ಹಾಕ್ಕೊಡ್ತಾರೆ. ಅಂದರೆ seventy percent coffee powder, thirty percent chicory, ಅಷ್ಟು ಮೆಥಡಲ್ಲಿ ನಾನು ಕಾಫಿ ಪೌಡ್ರ್ ತರೋದು. ತುಂಬಾ ಚೆನ್ನಾಗಿರುತ್ತೆ. ಇವಾಗ ನಾನು ಮೀಡಿಯಮ್ ಗ್ಲಾಸಲ್ಲಿ ಒಂದು ಗ್ಲಾಸಷ್ಟು ಬಿಸಿನೀರು ಇಟ್ಟಿದ್ದೀನಿ. ಮತ್ತು ಡಿಕಾಕ್ಷನ್ ಪೌಡರ್ ಹಾಕಿ ರೆಡಿ ಇಟ್ಟಿದ್ದೀನಿ. ಅದು ಒಳಗಡೆದೊಂದು ಸ್ಟ್ಯಾಂಡ್ ಬರುತ್ತೆ ಹಾಕೋದು, ನಾನು ಅದನ್ನು ಹಾಕಿಲ್ಲ. ಯಾಕೆ ಅಂದರೆ ಅದು ನೀಟಾಗಿ ಫಿಲ್ಟ್ರ್ ಆಗ್ತಿರಲಿಲ್ಲ. ಸೊ ಈ ಥರ ಟ್ರೈ ಮಾಡೋಣ ಅಂತ ನಾನು ತುಂಬ ಸಲ ಟ್ರೈ ಮಾಡಿದೆ, ಅದು ತುಂಬ ಚೆನ್ನಾಗಿ ಫಿಲ್ಟ್ರ್ ಆಗಿತ್ತು. ಅದಕ್ಕೆ ಬರೀ ತ್ರೀ ಹೋಲ್ಸ್ ಇದೆ, ಅದಕ್ಕೆ ಅದು ನೀಟಾಗಿ ಫಿಲ್ಟ್ರ್ ಆಗ್ತಿರಲಿಲ್ಲ, ತುಂಬ ನೀರು ನೀರಂಗೆ ಆಗ್ತಾಯಿತ್ತು. ಅದಕ್ಕೆ ನಾನು ತೆಗೆದುಬಿಟ್ಟು ಈ ಥರ ಫಿಲ್ಟ್ರ್ ಮಾಡಿದ ಮಾಡುವಾಗ ಚೆನ್ನಾಗಿ ಬರ್ತಾಯಿದೆ. ಇವಾಗ ಚೆನ್ನಾಗಿ ಕುದಿಸಿರೋದು ಬಿಸಿನೀರನ್ನ ಅದಕ್ಕೆ ಹಾಕ್ಕೊಬೇಕು. ಇವಾಗ ಡಿಕಾಕ್ಷನ್ ಅದು ರೆಡಿ ಆಗುವಷ್ಟರಲ್ಲಿ ಹಾಲು ಒಂದು ಕಡೆ ಕಾಯ್ದು ರೆಡಿ ಇದೆ. ತಕ್ಷಣ ಡಿಕಾಕ್ಷನ್ ಹಾಕಿ ತಕ್ಷಣ ಆವಾಗಲೇ ಹಾಲು ತಂದು ಹಾಲು ಕಾಯಿಸಿದ್ರೆ ಅದು ಎರಡು ಕಾಂಬಿನೇಷನಲ್ಲಿ ಕಾಫಿ ಸೂಪರಾಗಿರುತ್ತೆ. ನೀವು ಒಂದು ಸಲ ಟ್ರೈ ಮಾಡಿ, ತುಂಬಾ ಚೆನ್ನಾಗಿರುತ್ತೆ. ಅಷ್ಟರಲ್ಲಿ ಡಿಕಾಕ್ಷನ್ ಸೋರೋ ಅಷ್ಟರಲ್ಲಿ ರಂಗೋಲಿ ಬಿಟ್ಬಿಡೋಣ ಅಂತ ಆಲ್ರೆಡಿ ಒರೆಸಿ ಎಲ್ಲ ರೆಡಿ ಇಟ್ಟಿದ್ದೆ. ಮನೆಯೂ ಎಲ್ಲ ಒರೆಸಾಗಿತ್ತು. ಸೊ ರಂಗೋಲಿ ಹಾಕ್ತಾಯಿದ್ದೀನಿ. ನಿಮಗೂ ಈ ರಂಗೋಲಿ ಇಷ್ಟ ಆದರೆ ದಯವಿಟ್ಟು ಒಂದು ಲೈಕ್ ಮಾಡಿ, ಶೇರ್ ಮಾಡಿ ಹಾಗೂ ನನ್ನ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ.
ನಾನು ಯೂಶ್ವಲಿ ಬೆಳಗ್ಗೆನೇ ಹೊಸಲೆಲ್ಲ ಡೆಕೋರೇಟ್ ಮಾಡ್ತೀನಿ. ಅಂದರೆ ಇವತ್ತಿನ ಡೆಕೋರೇಟ್ ಮಾಡಿಲ್ಲ, ಫಸ್ಟು ಎಲ್ಲ ಒರೆಸ್ಬಿಟ್ಟು ರಂಗೋಲಿ ಎಲ್ಲ ಬಿಟ್ಬಿಟ್ಟು ಆಮೇಲೆ ಡೆಕೋರೇಷನ್ ಸ್ಟಾರ್ಟ್ ಮಾಡ್ತೀನಿ ಪೂಜೆ ಮಾಡೋ ಟೈಮ್ಗೆ. ಎಷ್ಟು ಗಾಳಿ ಬೀಸ್ತಾಯಿತ್ತು ಬೆಳಗ್ಗೆ ಅಂದರೆ ಸಿಕ್ಕಾಪಟ್ಟೆ ಗಾಳಿ ಬೀಸ್ತಾಯಿತ್ತು. ಅದಕ್ಕೆ ಸ್ವಲ್ಪ ಸ್ಲೋ ಮಾಡಿದೆ, ನಿಲ್ಲಿಸಿ ನಿಲ್ಲಿಸಿ ರಂಗೋಲಿ ಬಿಡ್ತಾಯಿದ್ದೆ. ತುಂಬಾ ಗಾಳಿ ಬೀಸ್ತಾಯಿತ್ತು. ಫೈನಲಿ ಗೊತ್ತಿಲ್ಲ ಯಾವ ಥರ ಬರುತ್ತೆ ಅಂತ, ನೋಡೋಣ. ನಿಮಗೆ ಈ ರಂಗ್ ರಂಗೋಲಿ ಡಿಸೈನ್ ಇಷ್ಟ ಆಗಿದ್ದರೆ ದಯವಿಟ್ಟು ಒಂದು ಲೈಕ್ ಮಾಡಿ, ಹೀಗೆ ಸಪೋರ್ಟ್ ಮಾಡ್ತಾಯಿರಿ ಎಲ್ಲರೂ ಅಂತ ಹೇಳೋಕ್ಕೆ ಇಷ್ಟಪಡ್ತೀನಿ. ಅಲ್ಲಿ ನೋಡಿ ಬಿಡ್ತಾ ಬಿಡ್ತಾನೆ ಫುಲ್ ಶೇಡ್ ಆಗ್ತದೆ. ಪರ್ಫೆಕ್ಟಾಗೆ ಹಾಕೋಕ್ಕೆ ಆಗಲಿಲ್ಲ, ಅಷ್ಟು ಗಾಳಿ ಬೀಸ್ತಾಯಿತ್ತು. ಅದಕ್ಕೆ ಸ್ಟಾಪ್ ಮಾಡಿದೆ ಸ್ವಲ್ಪ ಹೊತ್ತು, ತಿರ್ಗಾ ಟ್ರೈ ಮಾಡಿದೆ, ತುಂಬಾ ಗಾಳಿ ಬೀಸ್ತಾನೆ ಇತ್ತು. ಅದು ಹಂಗೆ ವೆಯ್ಟ್ ಮಾಡಿ ವೆಯ್ಟ್ ಮಾಡಿನೇ ಸ್ವಲ್ಪ ಲೇಟ್ ಆಗೋಯ್ತು ನನಗೆ. ತಿರ್ಗಾ ಜೋರಾಯಿತು. ಓಕೆ, ಫೈನಲಿ ನಾನು ಫಿನಿಷ್ ಮಾಡಲೇಬೇಕು, ಏನೂ ಆಪ್ಷನ್ ಇಲ್ಲ, ಇಲ್ಲ ಅಂದರೆ ಓಡಾಗ ಕಾಣುತ್ತೆ. ನೋಡೋಣ. ನೋಡಿ ತಿರ್ಗಾ ಸ್ಟಾಪ್ ಮಾಡಿದೆ, ತಿರ್ಗಾ ಸ್ಟಾರ್ಟ್ ಮಾಡಿದೆ.
ಏನು ಮಾಡೋಕ್ಕಾಗಲ್ಲ, ತುಂಬ ಗಾಳಿ ಬೀಸಿದಾಗ. ಆದರೂ ಒದ್ದೆ ಮಾಡಿಕೊಂಡೆ, ಒದ್ದೆ ಇರುವಾಗಲೇ ನಾನು ಸ್ಟಾರ್ಟ್ ಮಾಡಿದೆ, ಅದಷ್ಟು ಬೇಗ ಡ್ರೈ ಆಗೋಯಿತು. But it's okay, ಏನು ಮಾಡೋಕ್ಕಾಗಲ್ಲ. ಫೈನಲಿ ರಂಗೋಲಿ ಕಂಪ್ಲೀಟ್ ಆಗಿದೆ. ನಿಮಗೆ ಈ ಡಿಸೈನ್ ಇಷ್ಟ ಆಗಿದರೆ ದಯವಿಟ್ಟು ಒಂದು ಲೈಕ್ ಮಾಡಿ, ಶೇರ್ ಮಾಡಿ ಹಾಗೂ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ. Thank you so much. Thanks for watching Rashmi's YouTube channel. ಹೀಗೆ ಸಪೋರ್ಟ್ ಮಾಡ್ತಾಯಿರಿ ಯಾವಾಗಲೂ ಅಂತ ಹೇಳ್ತಾ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. Thank you.